ಮನುಷ್ಯನಿಗೆ ಪಂಚ ಪ್ರಾಣಗಳಿರ್ತವಂತೆ, ನಮ್ಮ ಗ್ರಾಮರಾಜ್ಯಕ್ಕೆ ನೂರಾರು ಪ್ರಾಣಗಳು ಅಂತ, ನೀವೆಲ್ಲ ಅಂತ. ನಿಮಗೆಲ್ಲ ಮನಸಾರೆ ಮಾಡುವಂಥ ಆಶೀರ್ವಾದಗಳು. ಇವತ್ತು ನಾವು ಆಶೀರ್ವಚನ ಮಾಡಲಿಕ್ಕೆ ಬಂದಿದ್ದಲ್ಲ, ಇಲ್ಲಿ ತಿಳ್ಕೊಳ್ಳುವ ಅಂತ ಬಂದಿದ್ದು. ರಾಮರಾಜ್ಯದಲ್ಲಿ ಏನಾಗ್ತಾ ಇದೆ ಅಂತ ತಿಳ್ಕೊಳ್ಳುವ, ಒಂದು ಆಶೀರ್ವಾದ ಮಾಡುವ, ನಿಮಗೆ ಪ್ರೋತ್ಸಾಹ ಮಾಡಬೇಕು ಅನ್ನೋ ಕಾರಣಕ್ಕೆ ನಾವು ಇಲ್ಲಿಗೆ ಬಂದಿದ್ದು. ಸೆಕೆ ತುಂಬ ಇದೆ, ಹಾಗಾಗಿ ಇಲ್ಲಿ ಫ್ಯಾನ್ ಹಾಕಬೇಕು ಅಂತ ನೀವು ನೋಡಿದ್ರಿ ಆ ಒಂದು ಸಂದರ್ಭವನ್ನು. ನಾವು ಬೇಡ ಅಂತ ಹೇಳಿದ್ವು. ಅದಕ್ಕೆ ಎರಡು ಕಾರಣ ಇದೆ. ಒಂದು ಕಾರಣ, ನಾವು ಫ್ಯಾನ್ ಬಿಟ್ಟು ಕೆಲವು ವರ್ಷಗಳಾಯ್ತು, ನಾವು ಏಳು ವರ್ಷ ಆಗಿರ್ಬೋದು ಫ್ಯಾನ್ ಬಿಟ್ಟು ನಾವು, ಅದೊಂದು ಕಾರಣ. ಇನ್ನೊಂದು ಕಾರಣ, ನಿಮ್ಮ ಸ್ಥಿತಿ ನಮ್ಗೆ ಅರ್ಥ ಆಗಬೇಕಲ್ಲ, ನಿಮ್ಮ ಪರಿಸ್ಥಿತಿ ನಮ್ಗೆ ಅರ್ಥ ಆಗಬೇಕು ಅಂದರೆ ಒಂದು ಅರ್ಧ ಗಂಟೆ ಒಂದು ಗಂಟೆ ನಿಮ್ಮ ಜೊತೆಗೆ ಹೀಗೆ ಇದ್ದರೆ ನಾವು ನಿಮ್ಮ ದಿವಸ ಹೇಗಿರ್ತಿರಲಿ ಅಂತ ನಮ್ಗೆ ಅರ್ಥ ಆಗ್ತದೆ ಅಂತ. ನಿಮ್ಗೆ ಎಷ್ಟು ಸುಖ ಇರ್ಬೋದು, ಕಷ್ಟ ಇರ್ಬೋದು, ಹೇಗೆ ನೀವು ಕೆಲಸ ಮಾಡ್ತಾ ಇರ್ತೀರಿ ಅನ್ನೋದು ನಮಗೆ ಮನಸ್ಸಿಗೆ ಬರುವಂತೆ ಆಗ್ತದೆ ಅಂತ. ಒಬ್ಬ ರಾಜನಿಗೆ ಪ್ರಜೆಗಳ ಕಷ್ಟ ಅರ್ಥ ಆಗಬೇಕಾಗ್ತದೆ, ಹಾಗೆ ಒಬ್ಬ ಮಾಲೀಕನಿಗೆ ಸಿಬ್ಬಂದಿಗಳ ಕಷ್ಟ ಅರ್ಥ ಆಗಬೇಕಾಗ್ತದೆ. ನಿಮ್ಮ ನಿಜವಾಗಿ ನೀವು ಸಿಬ್ಬಂದಿಗಳಲ್ಲ, ನಾವು ಮಾಲೀಕರು ಅಲ್ಲ, ನಾವೆಲ್ಲ ಸೇರಿ ಒಂದು ಕುಟುಂಬ ಅಂತ ಹಾಗೆ ನಮ್ಮ ಭಾವನೆ ಇರುವಂಥದ್ದು. ನೀವು ತಗೊಳ್ತಾ ಇರುವಂಥದ್ದು ಸಂಬಳ ಅಲ್ಲ, ಅದು ಆಶೀರ್ವಾದ. ಮತ್ತು ನೀವು ಮಾಡ್ತಾ ಇರುವಂಥದ್ದು ನೌಕರಿ ಅಲ್ಲ, ಅದು ಸೇವೆ. ಅದು ಅಂತ ವ್ಯತ್ಯಾಸ ಇದೆ, ತುಂಬ ವ್ಯತ್ಯಾಸ ಇದೆ ಇದು ಅಂತ ಅದನ್ನೇ ಹೇಳಲಿಕ್ಕೆ ಹೊರಟಿದ್ದು. ಕೆ ಪಿ ಹೇಳಿದ್ದು ನೂರಕ್ಕೂ ನೂರು ಸರಿಯಾದ ಮಾತು. ನೀವು ಬೇರೆ ಕಡೆ ಹೋದರೆ ಉದ್ಯೋಗ ಇದೆ, ಉದ್ಯೋಗಕ್ಕೇನು ಕೊರತೆ ಇಲ್ಲ. ಆದರೆ ಈ ಆತ್ಮತೃಪ್ತಿ ಇದೆಯಾ ಅಂದರೆ ಅದು ಬೇರೆ ಮಾತು, ಅದು ಇರೋದಿಲ್ಲ. ದೊಡ್ಡ ದೊಡ್ಡ ಸಂಬಳದ ಉದ್ಯೋಗಗಳಿರ್ತವೆ, ಆದರೆ ಸಮಾಧಾನ ಇದೆಯಾ ಅಂದರೆ ಸಂಬಳವೇ ಸಮಾಧಾನ, ಬೇರೆ ಸಮಾಧಾನಗಳಿಲ್ಲ. ತೃಪ್ತಿ ಆಗ್ತಾ ಇದೆಯಾ ಅಂತ ಬೇಕಲ್ಲ, ಒಂದು ಆತ್ಮತೃಪ್ತಿ ಬೇಕಲ್ಲ ನಮಗೆ. ನನ್ನ ಜೀವನ ಎಲ್ಲಿ ಹೋಯಿತು ಅಂತ ಒಂದು ಪ್ರಶ್ನೆ ಬರ್ಬೋದು ನಾಳೆ ಒಂದು ದಿವಸ ನಿಮ್ಮ ಮುಂದೆ. ಬದುಕು ಎಲ್ಲಿ ಹೋಯಿತು ನಂದು ಅಂತ, ಎಲ್ಲಿ ಜೀವನ ಕಳೆದೆ ಅಂತ. ಒಂದು ಕಸಾಯಿಖಾನೆಯಲ್ಲಿ ನೌಕರಿ ಮಾಡಿದರೆ ಅಥವಾ ಅಂಥದ್ದು ಯಾವುದೋ ಒಂದರಲ್ಲಿ ನೌಕರಿ ಮಾಡಿದರೆ ಜೀವನ ಎಲ್ಲಿ ಹೋಯಿತು ಅಂದರೆ ಪ್ರಾಣಿ ಹಿಂಸೆಯಲ್ಲಿ ಜೀವನ ಹೋಯಿತು. ಆದರೆ ಇದು ಹಾಗಲ್ಲ, ಇದು ಸಮಾಜಕ್ಕೆ ಒಳ್ಳೇದು ಮಾಡ್ತಾ ಮಾಡ್ತಾ ಜೀವನ ಕಳೀತು. ತುಂಬ ಮುಖ್ಯವಾಗಿರುವಂಥದ್ದು. ದಶರಥ ತನ್ನ ಅಧಿಕಾರ ಬಿಟ್ಕೊಡುವಾಗ ಮಗ ರಾಮ ರಾಜನಾಗಬೇಕು ಅಂತ ಸಭೆ ಮಾಡುವಾಗ ಅದನ್ನೇ ಹೇಳ್ತಾನೆ. ಇಡೀ ಜೀವನ ಈ ಶ್ವೇತಛತ್ರದ ನೆರಳಲ್ಲಿ ಕಳೆದೆ ಅಂದರೆ ಏನು ಅಂದರೆ ಸಮಾಜದ ಕಾರ್ಯದಲ್ಲಿ ಕಳೆದೆ, ರಾಜ್ಯಭಾರದಲ್ಲಿ ಪ್ರಜೆಗಳಿಗೆ ಒಳ್ಳೇದು ಮಾಡೋದ್ರಲ್ಲಿ ಜೀವನ ಕಳೆದ ಮುಪ್ಪಾದೆ ಅಂತ. ಅಂಥ ಒಂದು ಸಂದರ್ಭ ಬರಬೇಕು ನಮ್ಮ ನಮ್ಮ ಜೀವನದಲ್ಲಿ ಅಂತ. ಹಾಗಾಗಿ GRAMARAJYA ನಮಗಾದರೂ ಕೂಡ ಅದು ಕೆ ಪಿ ಹೇಳಿದ್ದು ಸರಿಯಾಗೇ ಇದೆ. ನಮಗೆ ಲಾಭಕ್ಕೋಸ್ಕರ ಮಠದಲ್ಲಿ ಯಾವ ಯೋಜನೆ ಇಲ್ಲ, ಹಣಕ್ಕಾಗಿ ಮಠದಲ್ಲಿ ಏನನ್ನೂ ಮಾಡೋದಿಲ್ಲ, ಯಾವ ಒಂದು ಕಾರ್ಯವನ್ನು ಕೂಡ ಮಠದಲ್ಲಿ ಹಣಕ್ಕೋಸ್ಕರವಾಗಿ ಮಾಡೋದಿಲ್ಲ. ಯಾಕೆಂದರೆ ಅಂಗಡಿಗಳು ಅಥವಾ ಆ ಕಂಪನಿಗಳು ಇರ್ತವೆ, ಅದು ಅದನ್ನೇ ಮಾಡುದು. ಮಠ ಅದಲ್ಲ ಅಂತ, ಮಠ ಅನ್ನೋದು ಬೇರೆ ಅಂತ, ಅದು ಜೀವಹಿತಕ್ಕೆ ಇರುವಂಥದ್ದು ಅಂತ. ಹಾಗಾಗಿ ಮಠದಲ್ಲಿ ಯಾವ ಯೋಜನೆಯೂ ಯಾವ ಕಾರ್ಯವೂ ಲಾಭಕ್ಕಾಗಿ, ಹಣಕಾಸಿನ ಲಾಭಕ್ಕಾಗಿ ಇರುವಂಥದ್ದಲ್ಲ. ಇದು ಕೂಡ ಒಂದು ಉದಾತ್ತ ಉದ್ದೇಶದಿಂದ ಮಾಡ್ತಾ ಇರುವಂಥದ್ದು. ಅಂದರೆ ಅನ್ನದಾತ ಸುಖೀಭವ ಅಂತ ಹೇಳ್ತಾರಲ್ಲ, ಒಳ್ಳೆ ಊಟ ಕೊಟ್ಟವನು ಅವನು ದೊಡ್ಡ ಆಶೀರ್ವಾದಕ್ಕೆ ಪಾತ್ರನಾಗ್ತಾನೆ ಅಂತ, ಅಂಥದ್ದಾಗಬೇಕು ಅಂತ. ಈ ಬೆಂಗಳೂರಲ್ಲಿರುವಂಥವ್ರಿಗೆ ಒಂದು ಒಳ್ಳೆ ಊಟ ಸಿಗುವಂತೆ ಆಗಬೇಕು, ಅಮೃತದ ಊಟ ಸಿಗುವಂತೆ ಆಗಬೇಕು ಅಂತ. ಇವತ್ತು ಹಾಗಿಲ್ಲ ಪರಿಸ್ಥಿತಿ, ನಾವು ವಿಷ ಉಣ್ತಾ ಇದ್ದೇವೆ. ನಮಗೆ ರಾಮದೇವರ ನೈವೇದ್ಯ ಸಮಯದಲ್ಲಿ ದುಃಖ ಆಗೋದು ಮೊದಲೆಲ್ಲ, ಏನನ್ನ ನೈವೇದ್ಯ ಮಾಡ್ತಾ ಇದ್ದೆ ನಾವು ದೇವರಿಗೆ ಅಂತ. ಪೂರ್ತಿ ವಿಷ ಊಡಿರುವಂಥದ್ದು ನೈವೇದ್ಯ ಮಾಡಿದರೆ ಯಾವ ಸಾರ್ಥಕತೆ ಇದೆ, ಏನು ಪುಣ್ಯ ಬರ್ಬೋದು? ಪ್ರತಿನಿತ್ಯ ದೇವರಿಗೆ ಅನ್ನ ನೈವೇದ್ಯ ಆಗಬೇಕು, ಪ್ರತಿನಿತ್ಯ ದೇವರಿಗೆ ಪರಮಾನ್ನ ಅಂದರೆ ಪಾಯಸ ನೈವೇದ್ಯ ಆಗಬೇಕು. ಆ ಅಕ್ಕಿ ಪೂರ್ತಿ ವಿಷ ಊಡಿದ ಅಕ್ಕಿ ಆದ್ರೆ ನಾವು ತಮಾಷೆಗೆ ಹೇಳ್ತಾ ಇರ್ತೇವೆ ಯಾವಾಗಲೂ, ಒಳ್ಳೆ ಅಕ್ಕಿ ಯಾವುದು ಅಂದರೆ ಯಾವ ಅಕ್ಕಿಯಲ್ಲಿ ಹುಳು ಇದೆಯೋ ಅದು ಒಳ್ಳೆ ಅಕ್ಕಿ ಅಂತ. ಯಾಕೆ ಅಂದರೆ ಹುಳು ಜೀವಂತ ಇದೆಯಲ್ಲ ಅಲ್ಲಿ, ಅಕ್ಕಿಯಲ್ಲಿ ಹುಳು ಸತ್ತಿಲ್ವಲ್ಲ. ಈಗ ಇವತ್ತು ಅಕ್ಕಿಗಳು ಹೇಗೆ ಬರ್ತವೆ ಅಂದ್ರೆ ಹುಳುವನ್ನು ಹಾಕಿದ್ರೆ ಸತ್ತು ಹೋಗ್ತದೆ ಆ ಹುಳು, ತಿಂದ್ರೆ ನಮಗೇನಾಗ್ಬೋದು ಅಂದರೆ ನಮಗೂ ಏನಾದ್ರು ರೋಗ ಬರ್ಬೋದು, ತೊಂದರೆಗಳಾಗ್ಬೋದು. ಅದಲ್ಲ, ನಾವು ವಿಷಮಾನವರಾಗ್ಬೋದು ಅಂತ, ವಿಷವೇ ನಮ್ಗೆ ಆಹಾರ ಅಂತ ಅನ್ನೋ ಥರ ಆಗ್ಬೋದು ಅಂತ. ಹಾಗಾಗಿ ನೋಡು, ಅಕ್ಕಿಯಲ್ಲಿ ಹುಳು ಇದ್ದರೆ ಅದು ಜೀವಂತ ಇದ್ದರೆ ಅದು ಒಳ್ಳೆಯ ಅಕ್ಕಿ ಅಂತ, ಅದ್ರಲ್ಲಿ ವಿಷ ಇಲ್ಲ ಅಂತ ಅರ್ಥ. ಹೀಗಾಗಿ ನಮಗೆ ಎಷ್ಟೋ ಸತಿ ಯೋಚನೆ ಆಗೋದು ಅಂತ, ದೇವ್ರಿಗೆ ನಾವು ಏನು ನೈವೇದ್ಯ ಮಾಡ್ತೇವೆ, ಸರಿಯಾ? ಪ್ರಸಾದ ಅಂತ ಕೊಡುವಾಗ ಅದು ಪ್ರಸಾದ ಹೌದಾ, ಅದು ವಿಷ ಅಲ್ವಾ ನಾವು ಕೊಡ್ತಾ ಇರುವಂಥದ್ದು ಅಂತ ಹೀಗೆ ಉಟ್ಕೊಂಡಿರುವಂಥದ್ದು ಅದು. ಈಗ ರಾಮದೇವರಿಗೆ ತಪ್ಪಿಯೂ ಅಂಥದ್ದು ಯಾವುದು ಕೂಡ ನಾವು ವಿದ್ಯೆ ಮಾಡೋದಿಲ್ಲ. ಏನೇ ಸಮರ್ಪಣೆ ಆದರೂ ಈಗ ನಮ್ಮ ನಿತ್ಯ ಪ್ರತಿನಿತ್ಯ ಶಿಷ್ಯರು ಭಕ್ತರು ಬಂದವರು ಹಣ್ಣು ಕಾಯಿ ಸಮರ್ಪಣೆ ಮಾಡ್ತಾ ಇರ್ತಾರೆ. ಏನೋ ಅವರ ಒಂದು ಕಾಣಿಕೆಗಳನ್ನ, ಕೊಡುಗೆಗಳನ್ನ, ಕಾಣಿಕೆ ಅಂದರೆ ಹಣ ಮಾತ್ರ ಅಲ್ಲ ಹೇಳ್ತಾ ಇರುವಂಥದ್ದು, ಸುಫಲಗಳು, ಒಳ್ಳೆ ಸುವಸ್ತುಗಳು ಸಮರ್ಪಣೆ ಮಾಡ್ತಾ ಇರ್ತೇವೆ. ಈ ಪರಿವಾರದವರು ಕೂಡಲೇ ಕೇಳುವ ಪ್ರಶ್ನೆ, ಇದು ಅಂಗಡಿಯದ್ದ, ಇದು ನಿಮ್ಮ ಮನೆಯದ, ತೋಟದ್ದ, ಮುಖ್ಯವಾಗಿ ಇದು ಸಾವಯವ ಅಲ್ಲವ ಅಂತ ಕೇಳ್ತಾರೆ. ಈ ಪ್ರಶ್ನೆ ಕೇಳಿ ಕೇಳ್ತಾರೆ. ಅವ್ರ ಹೆಸರು ಬರೆದು ಚೀಟಿ ಹಚ್ಚುತ್ತಾರೆ, ಇಂಥವ್ರ ಮನೆ ಇದ್ದು. ಯಾವಾಗ ಅದು ಸಾವಯವ ಆಗಿದ್ರೆ ಮಾತ್ರ ಅದು ಅವರಿಗೆ ಸಾವಯವ ಅಂತ ಅನಿಸ್ತಿದ್ರೆ ಚೀಟಿಯೂ ಇಲ್ಲ ಏನಿಲ್ಲ, ಅದನ್ನು ಪಕ್ಕಕ್ಕೆ ಇಡ್ತಾರೆ, ಇದು ಬಳಕೆಗಿರುವಂಥದ್ದಲ್ಲ ಅಂತ. ಬಳಸಬೇಕಾದ್ರೆ ಅದು ಸಾವಯವ ಆಗಿರ್ಬೇಕು ಅಂತ ಪ್ರಯತ್ನ ಇದೆ. ಹಾಗಾಗಿ ಸಮಾಜಕ್ಕೆ ಇದು ಒದಗಬೇಕು ಅನ್ನೋ ಒಂದು ಆಸೆ ನಮಗಿದ್ದಿದ್ದು. ಇವತ್ತು ನಮ್ಗೆ ತುಂಬ ಸಂತೋಷ ಏನಂದರೆ, ಯಾರಾದರೂ ನಮ್ಗೆ ಆಗ ಈಗ ಸಿಗ್ತಾ ಇರ್ತಾರೆ, ಅವ್ರು ಹೇಳ್ತಾರೆ ನಾನು ಗ್ರಾಮರಾಜ್ಯದಿಂದಲೇ ತಗೊಳ್ಳೋದು ಅಂತ.
ನಮ್ಮ ಮನೆಗೆ ಗ್ರಾಮರಾಜ್ಯದಿಂದಲೇ ಸಾಮಗ್ರಿಗಳು ಬರಬೇಕು ಅಂತ ಒಂದು ನಿಷ್ಠೆ ಬೆಳೀತಾ ಇರೋದು ಕಾಣ್ತಾ ಇದೆ ನಾವು ಅಂತ. ಅವರು ಬೇರೆ ಕಡೆ ಹೋಗೋದಿಲ್ಲ ಅಂತ. ಒಂದ್ಸಾರಿ ಗ್ರಾಮರಾಜ್ಯಕ್ಕೆ ಬಂದರೆ ಬೇರೆ ಕಡೆ ಹೋಗೋದಿಲ್ಲ, ಗ್ರಾಮರಾಜ್ಯದನ್ನೇ ತಗೊಳ್ತಾ ಇರ್ತಾರೆ. ಯಾಕೆಂದರೆ ಅದೇ ಕಾರಣಕ್ಕೆ ಅಂತ ನಾವು ಒಳ್ಳೆಯದನ್ನು ಊಟ ಮಾಡಬೇಕು, ವಿಷ ಬಂದಲ್ಲ ಅನ್ನೋ ಕಾರಣಕ್ಕೆ ಅಂತ ನಂಬಿಕೆ ಇದೆ ಗ್ರಾಮರಾಜ್ಯದ ಮೇಲೆ. ಹಾಗಾಗಿ ನಾವು ಅನೇಕ ಬಾರಿ ಹೇಳಿದ್ವು, ಯಾವುದೇ ಕಾರಣಕ್ಕೂ ನಾವು ಇದರಲ್ಲಿ ರಾಜಿ ಮಾಡೋದು ಬೇಡ, ನಮಗೆ ಕಷ್ಟ ಆಗಲಿ ನಷ್ಟ ಆಗಲಿ ನಾವು ರಾಜಿ ಮಾಡೋದು ಬೇಡ, ನಾವು ಪ್ರಾಮಾಣಿಕವಾಗಿ ಇರೋಣ. ಯಾಕೆಂದರೆ ನಮಗೆ ಇಲ್ಲಿ ಕೇವಲ ಲಾಭ ಬರುವಂಥದ್ದಲ್ಲ, ಇದರಲ್ಲಿ ಒಂದು ಆತ್ಮತೃಪ್ತಿ ಬರಬೇಕು, ನಮಗೆ ಸಮಾಧಾನ ಆಗಬೇಕು. ನಮಗೆ ನಾಳೆ ಯಮಧರ್ಮ ನಮ್ಮನ್ನು ಕೇಳುವಂತ ಆಗಬಾರ್ದು, ನೀನು ವಿಷ ಕೊಟ್ಟೆ ಅವನಿಗೆ ರೋಗ ಬಂತು ಸತ್ತ ಅವನು ಅಂತ ನಾಳೆ ಯಮಧರ್ಮ ಚಿತ್ರಗುಪ್ತ ನಮ್ಮನ್ನು ಕೇಳುವಂತೆ ಆಗಬಾರ್ದು ಅನ್ನೋ ಭಾವನೆ ನಮ್ಗೆ ಇದ್ದಿತ್ತು ಅಂತ. ಹಾಗಾಗಿ ಇಲ್ಲಿ ನೀರು ಬಂತು ಮುಳುಗಿತು ನಾವು ಕೇಳಿದೆ, ಆದರೆ ನೀರು ಬರದೆ ಮುಳುಗಿದ ಕಂಪನಿಗಳು ಎಷ್ಟೆಲ್ಲ ಇದೆ. ಆದರೆ ನಮ್ಮದು ಹೇಗೆ, ನೀರು ಬಂದರೂ ಮುಳುಗಲಿಲ್ಲ, ನೀರು ಬಂದರೂ ಗ್ರಾಮರಾಜ್ಯ ಮುಳುಗಲಿಲ್ಲ. ಕೆಲವು ಸಾಮಗ್ರಿಗಳು ಮುಳುಗಿರ್ಬೋದು, ಆದರೆ ಗ್ರಾಮರಾಜ್ಯ ಮುಳುಗುತ್ತಾ ಅಂದರೆ ಗ್ರಾಮರಾಜ್ಯ ಮುಳುಗಲಿಲ್ಲ. ಅದು ಇವತ್ತು ಕೂಡ ಎದ್ದು ನಿಂತಿದೆ ಗ್ರಾಮರಾಜ್ಯ. ನಮ್ಗೆ ತುಂಬ ಹೆಮ್ಮೆ ಆಗ್ತದೆ. ಅಲ್ಲಿಂದ ಇಲ್ಲಿಗೆ ಪುನಃ ಇದನ್ನ ಕಟ್ಟಿ ಬೆಳೆಸಿದ್ದು ತುಂಬ ನಮ್ಗೆ ಹೆಮ್ಮೆ ಅಂತ ಅನಿಸ್ತದೆ. ಹಾಗಾಗಿ ಮತ್ತು ಇನ್ನೊಂದೇನು ಅಂದರೆ, ನಾವು ಕೊಟ್ಟ ವಸ್ತು ತಕ್ಕೊಂಡು ಯಾರೂ ಮುಳುಗಲಿಲ್ವಲ್ಲ ಸಮಾಜದಲ್ಲಿ, ಅದು ತುಂಬ ಮುಖ್ಯ. ಇಲ್ಲಿಂದ ಅಕ್ಕಿಯನ್ನು ಅಥವಾ ಇನ್ನೊಂದನ್ನು ಬೆಲ್ಲವನ್ನು ಮತ್ತೊಂದನ್ನು ತೆಕ್ಕೊಂಡು ಅದನ್ನು ಊಟ ಮಾಡಿ ಯಾರಿಗೂ ಕಾಯಿಲೆ ಬರಲಿಲ್ವಲ್ಲ, ಇದು ತುಂಬ ಮುಖ್ಯ ಅಂತ. ಹಾಗೆ ನೀವು ಎಲ್ಲ ಸೇರಿ ಆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ. ನಿಮ್ಮನ್ನು ಪುನಃ ಹೇಳೋದು, ನಾವು ವ್ಯಾಪಾರದ ಬಗ್ಗೆ ಒಂದು ಕಾಲದಲ್ಲಿ ಎಂತ ಮಾತು ಬಂತು ಅಂದರೆ ಸತ್ಯಾನೃತೇ ವಣಿರ್ಭಾವ ಅಂತ, ಒಂದು ಸಾವಿರ ವರ್ಷದ ಹಿಂದಿನ ಮಾತು. ಹಾಗಾದ್ರೆ ಅರ್ಥ ಏನಂದ್ರೆ, ವಾಣಿಜ್ಯ ಅಂದ್ರೆ ಏನು ಅಂದ್ರೆ ಸತ್ಯ ಸುಳ್ಳು ಸೇರಿದ್ದು. ಈ ಸತ್ಯಾನೃತೆ ವಣಿರ್ಭಾವ ಅನ್ನೋದು ಈ ಶತಮಾನ ಹಿಂದಿನ ಶತಮಾನದಲ್ಲ, ಸಾವಿರ ವರ್ಷ ಹಿಂದಿನ ಮಾತು. ಸತ್ಯಾನೃತೆ ವಣಿರ್ಭಾವ, ಸತ್ಯ ಸುಳ್ಳು ಸೇರಿ ವಾಣಿಜ್ಯ ಅಂತ. ವಾಣಿಜ್ಯ ಅನ್ನೋದಕ್ಕೆ ವಿವರಣೆ ಆಗಿದೆ ಅಂತ, ಸತ್ಯ ಸುಳ್ಳು ಸೇರಿದ್ದು ಅಂತ. ಆದ್ರೆ ನಮ್ಮದು ಅಂತದಲ್ಲ, ಯಾವ ಕಾರಣಕ್ಕೂ ಅಂತದಲ್ಲ. ಬೇಕಾದ್ರೆ ನಮಗೆ ನಷ್ಟವೇ ಆಗಲಿ, ಬೇಕಾದ್ರೆ ತೊಂದರೆ ಆಗಲಿ, ಆದ್ರೆ ಎಲ್ಲಿವರೆಗೆ ನಡೆಸ್ತೇವೋ ಅಲ್ಲಿವರೆಗೆ ನಾವು ಪ್ರಾಮಾಣಿಕವಾಗಿ ನಡೆಸಬೇಕು, ಸಮಾಜಕ್ಕೆ ಒಳ್ಳೇದಾಗುವಂತ ನಡೆಸಬೇಕು ಅನ್ನೋದೊಂದು. ಇನ್ನು ಲಾಭ ಬರಬೇಕು, ಅಂದ್ರೆ ಉಳಿದಂತೆ ನೀವು ಸರಿಯಾದ ರೀತಿಯಲ್ಲಿ ಅದನ್ನು ನಡೆಸಬೇಕು. ಅದನ್ನು ಈ ನಿಯಮ ಹೊರತುಪಡಿಸಿದ್ರೆ ಉಳಿದಂತೆ ಅದು ಲಾಭ ಬರಲಿಕ್ಕೆ ಏನು ಬೇಕು, ಅದು ವಾಣಿಜ್ಯಾತ್ಮಕ ಸಂಸ್ಥೆ ಆಗಿದ್ರಿಂದ ಲಾಭ ಬರಲಿಕ್ಕೆ ಕೆಲಸ ಮಾಡಬೇಕು ನೀವು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಬಂದ ಲಾಭವೂ ಮತ್ತೆ ಸಮಾಜಕ್ಕೆ ಹೋಗುವಂಥದ್ದು. ಈ ಬಂದ ಲಾಭವೂ ಕೂಡ ಯಾವುದೋ ಒಂದು ವ್ಯಕ್ತಿಯ ಐಷಾರಾಮ ಜೀವನಕ್ಕೆ ಹೋಗುವಂಥದ್ದಲ್ಲ, ಮತ್ತೆ ಸಮಾಜಕ್ಕೆ ಹೋಗುವಂಥದ್ದು ಅಂತ. ಇದಕ್ಕಿಂತ ಸಾರ್ಥಕತೆ ನಿಮಗೆ ಇನ್ನೇನು ಬೇಕು?
ಹಾಗಾಗಿ ನಿಜ ನೀವೆಲ್ಲ ಪಾಪ ಕಷ್ಟಪಟ್ಟು ಕೆಲಸ ಮಾಡ್ತೀರಿ. ನಮಗೂ ಅನ್ನಿಸ್ತಾ ಇದೆ ನಿಮಗೊಂದು ಒಳ್ಳೆ ವಾತಾವರಣ ಕೊಡಬೇಕು ನಾವು ಇದಕ್ಕಿಂತ ಒಳ್ಳೆ. ನಮ್ಗೆ ಈಗ ಅನ್ನಿಸ್ತಾ ಇತ್ತು, ಅವ್ರು ಫ್ಯಾನ್ ತಂದಾಗ ನಾವು ವಾಪಸ್ ಕಳಿಸಿದ್ವು, ಆಮೇಲೆ ಅಂದ್ಕೊಂಡು ತರಿಸಿ, ಹಗಲು ಅಂದ್ಕೊಂಡು ತರಿಸಿ ನಿಮ್ಗೆ ಹಾಕಬೇಕು ಅಂತ ಫ್ಯಾನ್ ಅಂತ. ಮತ್ತೆ ನಿಮಗೆ ತುಂಬ ಸಂಕೋಚ ಆಗ್ಬೋದು ಅಂತ ಅಂದ್ಕೊಂಡು ಇವನು ಬೇರೆ ತಂದಿಟ್ಟ ಇದನ್ನು ತಂದಿಡ್ತಕ್ಕ ಇದ್ದಿದ್ರೆ ನಮ್ಮ ಮನಸ್ಸಲ್ಲಿ ಏನಿತ್ತು ಅಂದರೆ ನಿಮ್ಗೆ ಹಾಕ್ಬೇಕು, ಒಂದು ದಿವಸ ನಾವು ಸೆಕೆಯಲ್ಲಿ ಕೂತ್ಕೊಳ್ಳುವ, ನಿಮಗೆ ತಂಪು ಇರಲಿ, ಹಾಗಾಗಲಿ ಒಂದು ದಿವಸ ಅಂತ. ಅದು ನಮಗೂ ಒಂದು ಅನುಭವ ಆದ ಆದಂತೆ ಆಗ್ತದೆ ಅಂತ. ಹಾಗೆ ಇದನ್ನು ಬೆಳೆಸ್ಬೇಕು ನಾವು. ಈ ಬೆಳೆದಿದ್ದು ಕಾಣ್ತಾ ಇದೆ ಇದು. ಇದರಲ್ಲಿ ನೀವು ಎರಡು ಸಾವಿರದ ಇಪ್ಪತ್ತರಿಂದ ನೋಡಿದರೆ ಈ ನಾಲ್ಕೈದು ವರ್ಷದಲ್ಲಿ ಪ್ರತಿ ವರ್ಷವೂ ಕೂಡ ಬೆಳೆದಿದೆ ಅದು. ಇದಕ್ಕಿಂತ ಬೇರೆ ಏನು ಬೇಡ. ನಮಗೆಷ್ಟು ಲಾಭ ಆಗಿದೆ ಅನ್ನೋದು ಎರಡನೇ ವಿಷಯ. ಅದು ಆಗಿದೆ, ಅದು ಕೂಡ ಅದು ಆಗೋದು ಆಗುವ ಹಂತದಲ್ಲಿದೆ, ಆಗಬಹುದು ಇನ್ನು ಮುಂದಕ್ಕೆ. ಇನ್ನು ವಿಶೇಷವಾಗಿ ಇಲ್ಲಿವರೆಗೆ ಇದರಿಂದ ಏನೋ ದೊಡ್ಡ ಲಾಭ ತಗೊಂಡು ಮಠ ಏನೂ ಮಾಡಲಿಲ್ಲ ಈ ತನಕ. ಅದು ನಮಗೇನು ಬೇಸರ ಇಲ್ಲ, ಅದಕ್ಕೋಸ್ಕರವಾಗಿ ವ್ಯಥೆ ಇಲ್ಲ ನಮಗೇನು. ಆದರೆ ಮುಂದಕ್ಕೆ ಇದು ಒಳ್ಳೇದಾಗ್ಬೋದು, ಅನುಕೂಲ ಆಗ್ಬೋದು. ಆದರೆ ನೋಡ್ಬೇಕಾದ್ದೇನೆಂದರೆ ಎಷ್ಟು ಸಮಾಜ ನಮ್ಮನ್ನು ಬಳಸ್ಕೊಂಡಿತ್ತು, ಸಮಾಜಕ್ಕೆ ನಾವೆಷ್ಟು ಆದವು ಅಂತ. ಅದು ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆ, ತುಂಬ ಜಾಸ್ತಿ ಆಗ್ತಾ ಇದೆ ವರ್ಷ ವರ್ಷ. ಅದು ಆಗಬೇಕು. ಕೆ ಪಿ ಹಿಡಿದಾಗೆ ನೀವು ಹತ್ತು ಎಕರೆ ಜಾಗದಲ್ಲಿ ನೀವು ದೊಡ್ಡ ದೊಡ್ಡ ವಾಹನಗಳಿಗೆ ಸಾಮಗ್ರಿಗಳನ್ನು ತುಂಬುವಂತಾಗಬೇಕು ಅನ್ನೋದು ಒಂದಾದರೆ, ಅದಕ್ಕಿಂತ ಹೆಚ್ಚು ನೀವು ತಂಪಾಗಿರ್ಬೇಕು ನೀವೆಲ್ಲರೂ ಕೂಡ. ನಾವು ಗೋಕರ್ಣ ಆತ್ಮಲಿಂಗ ದೇವಸ್ಥಾನ, ನಮ್ಮ ಮಾಲೇಶ್ವರ ಮಹಾಬಲೇಶ್ವರ ದೇವಸ್ಥಾನ ಮಠಕ್ಕೆ ಬಂದ ಸಮಯದಲ್ಲಿ ಒಂದು ಬದಲಾವಣೆ ಮಾಡಿದ್ರು. ಸಾಮಾನ್ಯವಾಗಿ ನಾವು ಸಹಜತೆಗೆ ಒತ್ತು ಕೊಡ್ತೇವೆ, ಅದು ಅದನ್ನು ಮೀರಿ ಒಂದು ಬದಲಾವಣೆ ಮಾಡಿದ್ರು. ಅದೇನಂದ್ರೆ ದೇವರ ಗರ್ಭಗುಡಿಗೆ ಹವಾನಿಯಂತ್ರಣ ಹಾಕ್ಸಿದ್ವು ನಾವು. ಯಾಕೆಂದ್ರೆ ತುಂಬ ಸೆಕೆ ಆಗ್ತಿತ್ತು ಇದಕ್ಕಿಂತ ತುಂಬ ಎಷ್ಟು ಹೆಚ್ಚು. ಅಲ್ಲಿ ಎಲ್ಲೂ ಗಾಳಿ ಬರುವ ಹೋಗುವ ವ್ಯವಸ್ಥೆ ಇಲ್ಲ. ಮತ್ತು ತುಂಬ ಜನ ಒಟ್ಟಿಗೆ ಒಳಗೆ ಹೋಗುವಾಗ, ಗೋಕರ್ಣ ಬೇರೆ, ತುಂಬ ಸೆಕೆ ಊರು ಬೇರೆ, ಬೆಂಗಳೂರಲ್ಲ, ಅದು ಭಯಂಕರ ಸೆಕೆ ಆಗುವಂಥದ್ದು. ಅಂದರೆ ಒಳಗೆ ಬಂದವನು ಅವನ ಜೀವ ಸಹಿತ ಹೊರಗೆ ಹೋದ್ರೆ ಸಾಕು ಅನ್ನಿಸೋಷ್ಟು ಸೆಕೆ ಆಗ್ತಿತ್ತು ಅಲ್ಲಿ ಅಂತ. ಹಾಗಾಗಿ ಹವಾನಿಯಂತ್ರಣ ಹಾಕ್ಸಿದ್ವಿ. ಈಗಲೂ ಕೂಡ ಇವತ್ತಿಗೂ ಇದೆ ಅದು. ಭಕ್ತನಿಗೆ ಇರಬೇಕು ಅಂತ ಅನ್ನಿಸ್ತದೆ ಅಂತ, ಏನೋ ಒಂದು ಜೀವಕ್ಕೂ ತಂಪಾಗ್ತದೆ, ದೇಹಕ್ಕೂ ತಂಪಾಗ್ತದೆ ನೋಡಿ ಅಂತ ಆ ಸಮಯದಲ್ಲಿ ಅಂತ. ಹಾಗಾಗಿ ನೀವೆಲ್ಲ ನಮಗೆ ಮಕ್ಕಳಿದ್ದಾಗೆ, ನೀವೆಲ್ಲ ನಮಗೆ ಕುಟುಂಬ ಇದ್ದಾಗೆ. ನಾವು ಬೇರೆ ಇದು ವ್ಯಾಪಾರಿಗಳ ಥರ ಅಲ್ಲ, ಇದು ವ್ಯಾಪಾರ ಅಲ್ಲ. ನಿಮ್ಮ ಸುಖವನ್ನು ನೋಡ್ತೇವೆ ನಾವು, ನಿಮ್ಮ ನೆಮ್ಮದಿಯನ್ನು ನೋಡ್ತೇವೆ, ನಿಮಗೊಂದು ಒಳ್ಳೆ ವಾತಾವರಣ ಇರಬೇಕು ಅನ್ನೋದು ನಾವು ಅಪೇಕ್ಷೆ ಪಡುವಂಥದ್ದು ಅಂತ. ಹಾಗಾಗಿ ಆ ದಿನ ಆದಷ್ಟು ಬೇಗ ಬರಬೇಕು. ಅದಕ್ಕಿಂತ ಆ ದಿನ ತಾನಾಗಿ ಬರುವ ಮೊದಲೇ ನಾವಾಗಿ ಏನಾದ್ರು ಮಾಡ್ಬೋದು, ಅದಕ್ಕೋಸ್ಕರ ಇವಾಗ ಸಾಧ್ಯತೆ ಇದೆ. ಇದನ್ನು ನಾವು ಕಣ್ಣಾರೆ ನೋಡಿದ್ರಿಂದ ನಾವಾಗಿ ಏನಾದ್ರು ಯೋಚನೆ ಮಾಡ್ಬೋದು ನಾವು. ಇದಕ್ಕೆ ಅವಕಾಶಗಳು ಇದ್ದೇ ಇದೆ. ನೀವು ತುಂಬ ಪ್ರೀತಿಯಿಂದ ಮಾಡಿ ಕಾರ್ಯನಿರ್ವಹಿಸಿ, ನೀವು ದೊಡ್ಡ ಮಟ್ಟಕ್ಕೆ ಇದನ್ನು ಬೆಳೆಸಿ, ಜನ ತೃಪ್ತಿಯಿಂದ ಊಟ ಮಾಡಿ ಅವ್ರಿಗೆ ಒಳ್ಳೇದಾದರೆ ಅದು ನಮ್ಗೆ ಲಾಭ. ಅದು ದೊಡ್ಡ ಲಾಭ ಅದು ಅಂತ. ಹಾಗಾಗಿ ಅದಕ್ಕಿರುವ ಎಲ್ಲ ಪ್ರಯತ್ನವನ್ನು ಕೂಡ ನೀವು ನಿಮ್ಮ ಕಡೆಯಿಂದ ಮಾಡಬೇಕು. ನಮ್ಮ ಮತ್ತೆ ಹಿಂದಿನ ಕಾಲದ ಜೀವನ ಪದ್ಧತಿ, ಹಿಂದಿನ ಕಾಲದ ಆಹಾರ ಪದ್ಧತಿ, ಆ ವ್ಯವಸ್ಥೆಗೆ ಸಮಾಜ, ಇಡೀ ಸಮಾಜ ಹೋಗುವಂತೆ ಆಗಬೇಕು ಅನ್ನೋ ಮನಸ್ಸು ನಮ್ದಿದೆ ಇಲ್ಲಿ. ಆಗಲಿ, ಅದಕ್ಕೆ ಎಲ್ಲರೂ ಸೇರಿ ಪ್ರಯತ್ನ ಮಾಡಿದ್ರೆ ಆಗ್ತದೆ. ಈ ಅಮ್ಮಂಕಲ್ಲು ಅವನ ಒಂದು ವಿಶೇಷ ಏನಂದರೆ, ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥದ್ದು, ಎಲ್ಲರನ್ನೂ ಒಂದು ಕುಟುಂಬದಂತೆ ಭಾವಿಸುವಂಥದ್ದು, ಎಲ್ಲರಿಗೂ ಬೆಂಬಲ ಮಾಡುವಂಥದ್ದು, ಆ ಒಳ್ಳೆ ಮನಸ್ಸಿದೆಯಲ್ಲ, ಅದೊಂದು ವ್ಯಾಪಾರಿ ಮನಸ್ಸಿಲ್ಲ ನೋಡಿದಾಗೆ ಒಂದು. ಹಾಗಾಗಿ ಇಲ್ಲಿದ್ರೆ ಇನ್ನೂ ಏನೇನೋ ಮಾಡ್ಬೋದಾಗಿತ್ತು. ಆ ಪಕ್ಕಾ ವ್ಯಾಪಾರಿ ಮನಸ್ಸು ಅಂತ ಒಂದು ಇರ್ತದಲ್ಲ, ಅದಿಲ್ಲ ಅಂತ. ವಿದೇಶದಲ್ಲಿ ಹಾಲಿನ ಡೈರಿಗಳು ಇರ್ತವೆ, ನಮ್ಮ ದೇಶದಲ್ಲೂ ಬಂದಿದೆ ಅಂಥದ್ದೀಗ. ಐದು ಸಾವಿರ ಹಸುಗಳು ಇಲ್ಲೆಲ್ಲ ನಾವು ಬರ್ತಾ ದಾರಿಯಲ್ಲಿ ನೋಡಿದ್ವು, ದೊಡ್ಡ ದೊಡ್ಡ ವಿಲಾಯತಿ ಹಸುಗಳು, ಐದು ಸಾವಿರ ಹಸುಗಳು ಡೈರಿ ಒಂದು. ಅದು ನೀವು ಮುಂದಿನ ವರ್ಷ ಬಂದರೆ ಐದು ಸಾವಿರ ಇರ್ತದೆ ಸಂಖ್ಯೆ, ಮತ್ತು ಮುಂದಕ್ಕೆ ಬಂದರೆ ಐದು ಸಾವಿರ ಇರ್ತದೆ ಸಂಖ್ಯೆ. ಯಾಕೆಂದರೆ ಐದು ಸಾವಿರ ಇರುವಂತೆ ಮಾಡೋ ವ್ಯವಸ್ಥೆ ಇದೆ ಅಲ್ಲಿ, ಅದರೊಳಗೆ ಕಸಾಯಿಖಾನೆ ಇದೆ. ಸಂಖ್ಯೆ ಹೆಚ್ಚಾಗುವಾಗ ಯಾವುದು ಲಾಭ ಬರ್ತಾ ಇಲ್ಲ ಅಂತ ಅನಿಸ್ತದೋ, ಯಾವ ಹಸುವಿಂದ ಲಾಭ ಬರ್ತಾ ಇಲ್ಲ ಅಂತ ಅನಿಸ್ತದೋ, ಅದು ಒಂದು ನಾಲ್ಕು ಹಸು ನಾಲ್ಕು ಕರು ಹಾಕಿದ ಮೇಲೆ ಲಾಭ ಬರೋದಿಲ್ಲ ಅಂತ ಅವ್ರ ಲೆಕ್ಕ. ಅದನ್ನು ಕಸಾಯಿಖಾನೆಗೆ ಹಾಕುವಂತ. ಗಂಡು ಕರು ಹುಟ್ಟಿದ್ರೆ, ಗಂಡು ಕರು ಹುಟ್ಟಿರೋದಕ್ಕೆ ಹೊಟ್ಟೆಗೆ ಕೊಡದೆ, ಅದಕ್ಕೆ ಆಹಾರವನ್ನೇ ಕೊಡದೆ, ಅದಕ್ಕೆ ಅದನ್ನೊಂದು ಚಿಕ್ಕ ಕೋಣೆಯಲ್ಲಿ, ಚಿಕ್ಕ ಪಂಜರದಲ್ಲಿ ಹಾಕಿ ಅದನ್ನು ಅದನ್ನು ಸಾಯಿಸ್ತಾರೆ ಕೊನೆಯಲ್ಲಿ, ತುಂಬ ಘೋರವಾಗಿ ಸಾಯಿಸ್ತಾರೆ ಅದನ್ನು ಅಂತ. ಇದೇನು ಅಂದರೆ, ಇದು ಕಂಪ್ಯೂಟರ್ ಹೇಳಿದಷ್ಟು ಆಹಾರ ಕೊಡುವಂಥದ್ದು. ಕಂಪ್ಯೂಟರ್ ಹೇಳ್ಬೇಕು ಅವ್ರಿಗೆ ಅಂತ, ಅದು ಇಷ್ಟು ನಿನಗೆ ಲಾಭ, ಇದು ಹಣ ಹಾಕಿದ್ದೀನಿ ನೀನು, ಇಷ್ಟು ಲಾಭ ಬರಬೇಕು ಅಂದ್ರೆ ಇಷ್ಟು ಮಾತ್ರ ಆಹಾರ ಕೊಟ್ಟರೆ ಸಾಧ್ಯ ಅದು ಅಂತ. ಆ ಪ್ರಕಾರ ಆಹಾರ ಹೋಗುವಂಥದ್ದು ಅದು ಅಲ್ಲಿ ಅಂತ. ಇದಲ್ಲ, ಇದಲ್ಲ, ಇದು ನಮ್ಮ ದೇಶ, ನಮ್ಮ ಸಂಸ್ಕೃತಿ, ನಮ್ಮ ಮನಸ್ಸು ಇದಲ್ಲ ಅನ್ನೋದನ್ನು ಮತ್ತೆ ಮತ್ತೆ ನಾವು ನಿಮಗೆ ಸ್ಪಷ್ಟಪಡಿಸುವಂಥದ್ದು. ಹಾಗಾಗಿ ನಾವು ನಿಮಗೆ ಒಳ್ಳೇದು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ, ನೀವು ಸಮಾಜಕ್ಕೆ ಒಳ್ಳೇದು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಇಷ್ಟೇ ಇರುವಂಥದ್ದು ವಿಷಯ. ಇಲ್ಲಿ ನೀವು ಯಾರು ಸೇವೆ ಮಾಡ್ತೀರಿ, ನಿಮಗೆ ಒಳ್ಳೇದು ಮಾಡಲಿಕ್ಕೆ ನಾವು ಶತ ಪ್ರಯತ್ನ ಮಾಡ್ತೇವೆ ಖಂಡಿತ. ನೀವು ಸಮಾಜಕ್ಕೆ ಒಳ್ಳೇದು ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು, ಎಷ್ಟು ಸಾಧ್ಯವೋ ಅಷ್ಟು. ನೀವು ಯಾವ್ಯಾವ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಒಳ್ಳೆ ವಸ್ತುಗಳು ಬಂದು ಇಲ್ಲಿಂದ ಹೋಗಬೇಕು ಸಮಾಜಕ್ಕೆ, ಅದಕ್ಕೇನು ಬೇಕೋ ಆ ಪ್ರಯತ್ನ ಮಾಡಿ. ಉಳಿದಂತೆ ವ್ಯಾಪಾರಕ್ಕೆ ಇರ್ತಕ್ಕಂಥ ಉಳಿದೆಲ್ಲ ಸೂತ್ರಗಳನ್ನ ಅಳವಡಿಸ್ಕೊಳ್ಬೇಕು. ಅಂದರೆ ಸಮಾಜಕ್ಕೆ ದ್ರೋಹ ಆಗಬಾರ್ದು ಅನ್ನೋ ವಿಷಯ ಇದೆ, ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಉಳಿದಂತೆ ನಾವು ಛತ್ರ ಥರ ನಡೆಸ್ಬೇಕು ಅಂತ ಹೇಳ್ತಾ ಇರೋದವ್ರು ನಾವು. ಉಳಿದಂತೆ ಬೇರೆ ಸೂತ್ರಗಳನ್ನ ಅಳವಡಿಸ್ಬೇಕು. ಅಳವಡಿಸಿ ಇದರಲ್ಲಿ ಒಂದು ವೇಳೆ ನಾವು ಲಾಭ ಮಾಡಿ ತೋರಿಸಿದ್ರೆ ಅದು ಇಡೀ ಒಂದು ಅಂದರೆ ಈಗ ವ್ಯಾಪಾರ ಮಾಡೋರಿಗೊಂದು ಒಂದು ದಾರಿ ಹಾಕಿಕೊಟ್ಟಂತೆ ಆಯಿತು, ಒಂದು ಮಾರ್ಗದರ್ಶನ ಮಾಡಿದಂತೆ ಆಯಿತು, ಒಂದು ಇತಿಹಾಸ ನಿರ್ಮಾಣ ಮಾಡಿದಂತೆ ಆಯಿತು ನೀವು ಅಂತ. ಅದಾಗಬೇಕು ಅಂತ ನಮ್ಮ ಅಪೇಕ್ಷೆ. ಗ್ರಾಮ ರಾಜ್ಯದಲ್ಲಿ ರಾಮರಾಜ್ಯ ಇದೆ ಹೆಸರು ಕೊಡುವಾಗ ನಮ್ಮ ಹೇಳಿದ ಮಾತು ಇದು ನಿಮ್ಗೆ ಹೇಳಿರ್ಬೇಕು ನಿಮಗೆ.
ಗ್ರಾಮರಾಜ್ಯದಲ್ಲಿ ರಾಮರಾಜ್ಯ ಇದೆ ಅಂತ ಇದೆ, ಅದು ನಿಜವಾಗ್ಲೂ ಇದೆ. ಆ ಹೆಸರಿನಲ್ಲಿ ರಾಮರಾಜ್ಯ ಇದ್ದುಬಿಟ್ಟಿದೆ ಅಂತ. ಹಾಗೆ ಅದನ್ನು ನೀವು ಸತ್ಯ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ನಾವು ಈ ಸಮಯದಲ್ಲಿ ತುಂಬ ಪ್ರೀತಿಯಿಂದ ಆಶೀರ್ವಾದ ಮಾಡ್ತೇವೆ. ಇನ್ನೊಂದಷ್ಟು ಸಮಯ ಕೊಡಬೇಕು ಅಂತಿದೆ ನಮಗೆ. ಅಂದರೆ ನೀವುಗಳು ನಮ್ಮ ಹತ್ರ ಬರಬೇಕು. ಇವತ್ತು ಮಂತ್ರಾಕ್ಷತೆ ಕಾರ್ಯಕ್ರಮ ಇಲ್ಲಿ ಹಾಕಿತ್ತು, ಅಲ್ಲಿ ನಾವು ಬೇಡ ಅಂತ ಹೇಳಿದ್ವಿ. ಯಾಕೆ ಬೇಡ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಹೊತ್ತು ಸಮಯ ಕಳೆಯೋಣ ಅಂತ. ನಿಮ್ಮ ಜೊತೆಗೆ ಒಂದು ಈಗ ಈಗ ಒಂದು ಸ್ವಲ್ಪ ಹೊತ್ತು ಕೂತ್ರೆ ಒಂದು ಕೇಪಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮಾತಾಡಿದ್ರೆ ಕೇಳಿದ್ವಿ ನಾವು, ಏನಾಗ್ತಾ ಇದೆ ಇಲ್ಲಿ ಅನ್ನೋ ಬಗ್ಗೆ ಚಿತ್ರ ನಮ್ಮ ಕಿವಿಗೆ ಬಿತ್ತು ಅಂತ. ನಿಮ್ಮನ್ನು ನೋಡ್ತಾ ಇದ್ವಿ ನಾವು, ಇಷ್ಟೊತ್ತು ನಿಮ್ಮ ಜೊತೆಗಿದೆ ಮಾತಾಡ್ತಾ ಇದ್ದೇವೆ. ನೀವು ಬಂದ ಕೂಡಲೇ ಮಂತ್ರಾಕ್ಷತೆ ಕಾರ್ಯಕ್ರಮ ಅಂತ ಹೇಳಿದ್ರೆ ಅದೊಂದೇ ಆಗ್ತದೆ, ಬೇರೆ ಯಾವುದೂ ಆಗೋದಿಲ್ಲ. ನಿಮ್ಮ ಮುಖ ಹತ್ತು ನಿಮಿಷ ನೋಡೋದಕ್ಕೂ ನಮಗೆ ಅವಕಾಶ ಇರೋದಿಲ್ಲ ಅಂತ. ಹಾಗಾಗಿ ಸಮಯ ಕಳಿಬೇಕು ಅನ್ನೋ ಅಪೇಕ್ಷೆ ಇದೆ. ಮುಂದಕ್ಕೂ ನಿಮ್ಗೆ ನಾವು ನೀವು ನಾವಿರುವಲ್ಲಿ ಬನ್ನಿ, ಆಗಾಗ ಬನ್ನಿ, ಕೂತ್ಕೊಳ್ಳಿ. ನಮಗೂ ಒಂದಷ್ಟು ವಿಚಾರಗಳಿರ್ಬೋದು ನಮ್ಮಲ್ಲಿ. ನೀವು ಬಂದು ಕೂತಾಗ ನಿಮ್ಗೆ ಏನಾದ್ರು ಸಿಗ್ಬೋದು, ಹೊಸ ವಿಚಾರಗಳು ನಿಮಗೆ ಸಿಗ್ಬೋದು, ಆಶೀರ್ವಾದವೂ ಸಿಗ್ಬೋದು, ಬೆಂಬಲವೂ ಸಿಗ್ಬೋದು. ಖಂಡಿತ ನಿಮ್ಮನ್ನು ಹಿಡಿದೆತ್ತೋ ಕೆಲಸ ಆಗ್ಬೋದು. ನೀವು ಯಾವ ಹಂತದಲ್ಲಿದ್ದೀರೋ ಅಲ್ಲಿಂದ ಮೇಲಕ್ಕೆ ನಿಮ್ಮನ್ನು ಎತ್ತೋ ಕೆಲಸ ಖಂಡಿತವಾಗಿ ಆಗ್ಬೋದು. ಅದಕ್ಕೆ ಪದೇ ಪದೇ ಸಂವಹನಗಳು ಆಗ್ಬೇಕು, ಸಂವಹನಗಳು ಆಗಾಗ ನಡಿಬೇಕು. ದಿನೇಶ ನಿಮ್ಮನ್ನು ನೀವೇನು ಕೇಳ್ತಾ ಇರ್ಬೋದು, ಇವರಿಗೆ ಮಧ್ಯೆ ಮಧ್ಯೆ ಸಮಯ ಕೇಳ್ತಾ ಇರ್ಬೋದು, ಅವ್ರಿಗೆ ಆಗಾಗ ಸಮಯ ಕೊಡು ಅಂತ, ನಮ್ಮ ಸಂಸ್ಥೆಗಳಿಗೆ ನಾವು ಸಮಯ ಕೊಡಬೇಕು ಅಂತ. ಅವರು ಅದು ಶಕ್ತಿ ವೃದ್ಧಿ ಆಗಬೇಕು ಅವರದ್ದು ಅಂತ. ಅದು ನಮ್ಮ ಶಕ್ತಿ ವೃದ್ಧಿ, ನಿಮ್ಮ ಶಕ್ತಿ ವೃದ್ಧಿ ಆದರೆ ಅದೇ ಮಠದ ಶಕ್ತಿ ವೃದ್ಧಿ ಅಂತ. ಇದಿಷ್ಟು ನಮಗೆ ಹೇಳಲಿಕ್ಕಿರುವಂಥದ್ದು. ಇನ್ನು ನಿಮಗೆ ನಿಮ್ಮ ದೇಹವೂ ತಂಪಾಗಲಿ, ಜೀವವೂ ತಂಪಾಗಲಿ, ಜೀವನವೂ ತಂಪಾಗಲಿ ಅಂತ ಆಶೀರ್ವಾದ ಇವತ್ತು ನಿಮಗೆ ನಾವು ಮಾಡ್ತಾ ಇರೋ. ಮುಂದೆ ಬರುವ ದಿನಗಳಲ್ಲಿ ಹಾಗಾಗಲಿ ಅಂತ, ಇದು ಆ ರೀತಿಯಲ್ಲಿ ಇದು ಬೆಳಿಲಿನ ಆಶೀರ್ವಾದವನ್ನು ನಿಮಗೆಲ್ಲರಿಗೂ ನಾವು ಮಾಡ್ತಾ ಇರುವಂಥದ್ದು. ಎಲ್ಲರಿಗೂ ಎಲ್ಲರಿಗೂ ಅಂದರೆ ನಿಮಗೂ, ನಿಮ್ಮ ಮೂಲಕ ಸಮಾಜಕ್ಕೂ, ಮತ್ತು ಬೆಳೆದವರಿಗೂ, ಯಾರು ನಿಮಗೆ ಅದನ್ನು ಕೊಡ್ತಾರೆ ಅದು ತುಂಬ ಮುಖ್ಯವಾದ ಕೊಂಡಿ ಅದು ಅಂತ, ಅವ್ರಿಗೂ ಒಳ್ಳೇದಾಗಬೇಕು. ಒಳ್ಳೆ ವಸ್ತುವನ್ನು ಸಮಾಜಕ್ಕೆ ಅವ್ರು ಕೊಡ್ತಾರೆ, ಅವರಿಗೂ ಸಮೃದ್ಧಿ ಆಗಬೇಕು, ನಿಮಗೂ ಜೀವನ ಸಂಪನ್ನವಾಗಿ ನಡಿಬೇಕು, ನಿಮ್ಮ ಜೀವನ ಕೂಡ. ಸಮಾಜ ಒಂದು ಒಳ್ಳೆ ಊಟ, ಅನ್ನಪೂರ್ಣೇಶ್ವರಿಗೆ ಅನ್ನಪೂರ್ಣೇಶ್ವರಿ ಆಶೀರ್ವಾದ ಅಂತ ಹೇಳುವಂಥ ಊಟವನ್ನು ಸಮಾಜ ಮಾಡಿ ನಿಮ್ಮನ್ನು ಹರಸುವಂತೆ ಆಗಬೇಕು. ಹಾಗಾಗಲಿ ಎಂಬುದಾಗಿ ಶುಭಾಶೀರ್ವಾದಗಳು. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ ಕಿ ಜೈ.